ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಕೂಡ್ಲಿಗಿ ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹುಚ್ಚನಹಳ್ಳಿ ಮಂಜುನಾಥ್ ಬಣದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಚಿತಾಭಸ್ಮ ಸ್ಥಳದಿಂದ ಹಿಡಿದು ಅಂಬೇಡ್ಕರ್ ವೃತ್ತ ಮತ್ತು ಮದಕರಿ ವೃತ್ತದ ಮುಖಾಂತರ ತಾಲೂಕು ಕಚೇರಿಗೆ ಬಂದು ಉಪ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಸಾಗುವಳಿ ರೈತರ ಪಟ್ಟ ನೀಡಲು ಮಾಡಲಾಗಿರುವ ವೈಜ್ಞಾನಿಕ ಕಾಯ್ದೆಗಳನ್ನು ವಾಪಸ್ ಪಡೆಯಬೇಕು. ಬಗರ್ ಹುಕುಂ ಸಾಗುವಳಿದಾರರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ ಭೂಮಿ ಹಕ್ಕು ಮಾನ್ಯ ಮಾಡಬೇಕು. ಅರಣ್ಯ ಕಾಯ್ದೆ ಅಡಿ ಅರಣ್ಯ ಭೂಮಿ ಸಾಗುವಳಿದಾರರಿಗೆ ನ್ಯಾಯಬದ್ಧ ಭೂಮಿ ಹಕ್ಕು ಮಾನ್ಯ ಮಾಡಬೇಕು ಎಂಬುದರ ಬಗ್ಗೆ ಅವರು ಕೂಡ್ಲಿಗಿ ತಾಲೂಕಿನ ತಾಲೂಕಿನ ತಿರಸ್ಕೃತಗೊಂಡ ಹದಿನಾರು ಸಾವಿರದ ಹನ್ನೊಂದು ನೂರ ಸಾರಿ ಹದಿನಾರು ಸಾವಿರದ ನೂರ ಹತ್ತು ಸಾಗುವಳಿ ರೈತರ ಅರ್ಜಿಗಳನ್ನು ಪುರಸ್ಕರಿಸಿ ಪಟ್ಟ ನೀಡಬೇಕು. ಕರ್ನಾಟಕ ರಾಜ್ಯ ರೈತ ಸಂಘ ಹುಚ್ಚನಹಳ್ಳಿ ಮಂಜುನಾಥ ಬಣದಿಂದ ಈ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಮನಿ ಮಹೇಶ್, ಬಾಣದ ಕೃಷ್ಣ ಜಿಲ್ಲಾ ಕಾರ್ಯದರ್ಶಿ, ಬಾಣದ ಮಾರುತಿ ಕೂಡ್ಲಿಗಿ ತಾಲೂಕು ಅಧ್ಯಕ್ಷ ಎಂ ಓಬಳೇಶ್, ತಾಲೂಕು ಉಪಾಧ್ಯಕ್ಷ ಶ್ರೀ ಸಣ್ಣಗಾಳಪ್ಪ ಗ್ರಾಮ ಘಟಕದ ಅಧ್ಯಕ್ಷರು, ಚಿಲಕನಟ್ಟಿ ಹೊಸಪೇಟೆ ತಾಲೂಕು ಸದಸ್ಯರುಗಳು Santosh L M Obalesh, Harish B Shekhappa Hosapete taluk ಅಧ್ಯಕ್ಷರು ಮತ್ತು ಎಂ ಈರಣ್ಣ ಪಿ ನಾಗಪ್ಪ ಹೊಸಳ್ಳಿ ಹೋಬಳಿ ಘಟಕ ರೈತ ಘಟಕದ Mahesh Govindappa U M D fire ಉಪಾಧ್ಯಕ್ಷರು ಕೂಡ್ಲಿಗಿ, ನವೀನ್ ಕುಮಾರ್ ಹಸಿರು ಸೇನೆ ಅಧ್ಯಕ್ಷರು ಕೂಡ್ಲಿಗಿ, ನಾಗರಾಜ್ ಲೋಕನಗೌಡ, ಶ್ರೀ ಮರಳಸಿದ್ದಪ್ಪ, ಮಹೇಶ್ ಗೋವಿಂದಪ್ಪ, ಹೇಮಂತ್ ಕುಮಾರ್ ಕೂಡ್ಲಿಗಿ ತಾಲೂಕು ಖಜಾಂಚಿ, ಇನ್ನೂ ಅನೇಕ ರೈತರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ವರದಿ ಜೈ ಸೊಲ್ಲೇಶ್ ಕೂಡ್ಲಿಗಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು.